ನರಸವ್ವ, ನರಸವ್ವ, ಅದೇನುವ ಮನ್ಯಾಗ?
ಕಾಕಾರ ನೀವು ಬರ್ರಿ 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 ಕುಂಡ್ರ ಬರ್ರಿ. ಚಾಪೆ ಹಸ್ಲೆ ಹೆಂಗ ನನ್ನ ಮ್ಯಾಗ ಕುಂದಿರ್ತೀರಿ.
ಇರ್ಲಿ ಇರ್ಲಿ, ಮನಿನ ನಮ್ಮದು ಅಲ್ಲ.
ಇರ್ಲಿ ಇರ್ಲಿ. ಅಲ್ಲ ಅಂದಲ್ಲ.
ಲಕ್ಷ್ಮಣ ಕುಸ್ತಿಗೆ ಹೋಗಿದ್ದು ಬಂದಾನ? ಓಡಾಳ ಮಗ. ಅಲ್ಲ, ಇಲ್ಲಿ ತಾಯಿ ತಂಗಿ ಹಣ್ಣಾದ್ರೂ ಅವನ ಕಣ್ಣಿ ಹಬ್ಬನ ಹಿಂಗುದಿಲ್ಲ. ಇರ್ಲಿ, ನರಸವ್ವ ಇಲ್ಲ ನಿಮ್ಮ ಮನ್ಯಾಗ?
ಅದಾಳ್ರಿ ಒಳಗ. ಯವ್ವ ಕಾಕರ್ ಬಂದಾರ ಬಾ, ಕುಲಕರ್ಣಿ ಕಾಕರ್. ಯಾರಿಗ್ ಗೊತ್ತ ಎದಕ್ ಬಂದಾರ?
ಬರ್ರಿ ಬರ್ರಿ. ಏ ತಂಗಿ, ಒಬ್ಬಳೇ ಹೋದಿಯಲ್ಲ
ಏ ಅವ್ರು ಕುಂದ್ರಂಗಿಲ್ಲ, ಕುಂದ್ರಕ್ ಬರಂಗಿಲ್ಲ.
ಇರ್ಲಿ ಇರ್ಲಿ
ಏನಾಗೈತ?
ಅಲ್ವಾ, ಮನಿ ನಮ್ಮದು ಬಿಡು.
ಇಲ್ಲ ಏನಾಗೈತ?
ಅಲ್ಲ, ಈ ಮಗಳನ್ನ ಕರ್ಕೊಂಡ ತುಳಸಿಗೇರಿ ಹಣಮಪ್ಪಗ ಹೋಗಿದ್ದೆ ತಲ್ವಾ?
ಹ್ಞೂನ್ರಿಪ್ಪ, ಹೋಗಿ ಅಪ್ಪನ ದರ್ಶನ ಪಡ್ಕೊಂಡ್ ಬಂದೇವ್ರಿ.
ವರ ಕೊಟ್ನೇನ್ವಾ ಅಪ್ಪ?
ಏನ್ರಿಪ್ಪ ಹಿಂಗಂತೀರಿ? ಎಂದಿಲ್ಲ ನಾಳೆ ಕೊಟ್ಟನ್ ಬಿಡ್ರಿಪ್ಪ.
ಎಂದಿಲ್ಲ ನಾಳೆ ಈಗ ನನ್ನ ಕೈಯಾಗ ಕೊಟ್ಟ ಕೈಸಾನ ವರನ ನರಸವ್ ಮುಟ್ಟಿಸು ಅಂತ. ಪುಣ್ಯವಂತೆವ ನೀನು, ಪುಣ್ಯವಂತೆ, ಪುಣ್ಯದ ಒಡಲವ್ವ ನಿಂದು,
ಏನ್ರಿಪ್ಪ ಹಿಂಗಂತೀರಿ?
ದೊಡ್ಡ ನಸಿಬವ ನಿಂದು. ಅಲ್ಲ, ಬಂಗಾರದಂತ ಹುಲಿ ಅರಳಿನ ಹಳವ ನಮ್ಮಂತವ್ರನ್ನ ಅಳಿಂದ್ರ ಮಾಡಿಕೊಂಡ ತೂಗು ಮತ್ತದ ಮ್ಯಾಲ ಕುಂತ ತೂಗಿಸಿಕೊಳ್ಳುವ ಕಾಲ ಬಂದತೆವ್ವ ತುಳಸಿಗಿರಿ ಹನುಮಪ್ಪನ ವರದಿಂದ.
ಅಯ್ಯಯ್ಯ ನಮ್ಮ ಕಣ್ಣಾಗ ಎಟ್ಕಿಟ್ಟಿರ.
ಏನ್ರಿಪ್ಪ ತೂಗ್ ಮಂಚ ಊರ್ ಗೌಡ್ತಿ ಏನೇನೋ ಮಾತಾಡಕತ್ತೀರಿ. ನಿಮ್ ಮಾತು ನನ್ಗೆ ಒಂದು ಅರ್ಥ ಆಗುಲ್ಲ. ನಮ್ಮಂಥ ಬಡವ್ರಿಗೆ ಎಲ್ಲಿಂದ ಸಿಕ್ಕವ್ರಿಪ್ಪ ಅವು?
ಸಿಗದ ಏನ್ ಮಾಡುತ್ತ ನರಸವ್ವ? ಕಪ್ಪು ಕಲ್ಲಲ್ಲಿ ಬಂಗಾರ, ಕಮಲ ಕೆಸರಿನಲ್ಲಿ ಹುಟ್ಟುವಂತೆ ಪದ್ಮಿನಿ ಶ್ರೀ ದುಂಡವ್ವ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದಾಳ. ನೀನು ಈ ಊರು ಗೌಡ್ತಿ.
ಏನ್ರಿಪ್ಪ ಗೌಡ್ತಿ ಗೌಡ್ತಿ ಅಂತ ಹತ್ಕೊಂಡ್ ಬಿದ್ರಿ ನೀವು? ಅಲ್ಲ ರೀ, ನೀವ್ ಏನ್ ಮಾತಾಡಕತ್ತಿ? ಮಾತು ಒಂದು ಅರ್ಥ.
ಏ ಅವ್ರು ಮಾತಾಡಕ್ ಹತ್ತಿರೋದು ಬರಬರಿನ ಮಾತಾಡಕತ್ತಾರ. ಅವ್ರು ಏನ ತಿಂದು ಏನ ಮಾತಾಡಕತ್ತಾರ, ಅವ್ರ ಮಾತುಗಳು ಗಬ್ಬು ನಾರಾಕತ್ತಾವ. ನಿನಗೆ ನೆಗಡಾಗೈತಲ್ಲ, ಅವ್ರ ಹೊಲಸು ಮಾತಿನ ನಾಥ ನಿನ್ನ ಮೂಗಿಗೆ ಬರುವಂತ
ನಾನು ತಿಂದದ್ದು ಯಾಲಕ್ಕಿ, ಅದರ ವಾಸನೆ ಬರ್ತದ, ಮೂಗು ಮುಚ್ಚುವ ಬ್ಯಾಡ್ರಿ.
ಅಲ್ಲ
ನೋಡ್ ನರಸವ್ವ, ಇನ್ನ ನನ್ನ ಮಾತ ನಿನಗ ಬಿಚ್ಚಿ ಹೇಳ್ತೀನಿ. ನಿಮ್ಮ ಜಾತಿ ಒಳಗ ಹೆಣ್ಣುಗಳನ್ನ ದೇವರುಗಳು ಪದ್ಧತಿ ಐತಿ.
ಇದ್ರ ನಾವೇನ್ ಮಾಡ್ಬೇಕು?
ರಾಮ ರಾಮ, ನಾವೇನ್ ಮಾಡ್ಬೇಕ? ಅದ ಪದ್ಧತಿನ ನೀವು ಮುಂದುವರಿಸಿಕೊಂಡು ಹೋಗ್ಬೇಕು.
ಹಾ ಹಾ
ಅಂದ್ರಿ ನಿಮ್ ಮಾತು.
ಅಂದ್ರ ಗೌಡ್ರಿಗೆ ನನ್ನ ಹಾಕಬೇಕು ಅಂತ ಹೇಳಕತ್ತಾರ. ಯಾಕ್ರೆ ಕಾಕಾರ?
ನಿನಗೆ ತಿಳುವಳಿಕೆ ಬಂದದಪ್ಪ, ನಿನಗೆ ತಿಳುವಳಿಕೆ.
ಏ ಆಟ ತಿಳಿಲಿಲ್ಲ ಇದ್ರಂಗೆ. ಹೇಳಿ ಕೇಳಿ ಬೇಡ್ರ ಬಂಟ ಲಕ್ಷ್ಮಣನ ತಂಗಿಯಲ್ಲೇನ್ರಿ ಅನ್ನಂಗ ಕಾಕಾರ. ಹೊಟ್ಟಿಗೆ ತಿಂತೀರಿ
ಏ
ಅಲ್ಲಿ ಬೇ, ಹೊಟ್ಟಿಗೆ ತಿಂತೀರಿ
ನಡು ನಡು ಏನ್ರ ಮಾತಾಡ್ಕೊಂಡು ಮುಚ್ಕೊಂಡು ನಿಂದ್ರಾಕ್ ಬರಂಗಿಲ್ಲ ನಿನಗೆ.
ಅವಳೇನ್ ಕೇಳ ಅಡಬೇಕಾದಂತ ಅಲ್ಲ, ನಾವು ತಿನ್ನೋದ ಬ್ಯಾರೆ, ಅವ್ರು ತಿನ್ನೋದ ಬ್ಯಾರೆ. ಅದಕ್ಕೆ ಕೇಳಿದ್ರು ಏನು ತಿಂತೀರಿ ಅಂತ.
ತಿನ್ನೋದ ಬ್ಯಾರೆ.
ನೋಡ್ರಿಪ್ಪ, ನೀವ್ ಅನ್ನೋದು ಖರೆ ಐತಿ. ಆದ್ರ ಈ ದುಂಡವನ ಈಗಾಗ್ಲೇ ರಡರಟ್ಟಿ ಕೊಟ್ಟೈತ್ರಿ. ದೇವ್ರ ದಯದಿಂದ ಮಳೆ ಬೆಳೆ ಚಲೋ ಬಂದಿತ್ತು ಅಂದ್ರ ಹೋದ ವರ್ಷನೇ ಈಕಿ ಮದ್ವೆ ಮುಗಿದ್ ಹೋಗ್ತಿತ್ರಿ.
ಹಾ ಹಾ
ಈ ವರ್ಷ ಏನಾರ ಮಾಡಿ ಎಂಥ ಕಷ್ಟ ಬಂದ್ರು ಈ ವರ್ಷ ಕಾರ್ತಿಕ ಕೈ ಈಕಿ ಮದ್ವೆ ಮಾಡಿ ಮುಗಿಸ್ಬೇಕು ಅಂತಂದ್ರ ಲಕ್ಷ್ಮಣ.
ಏನು ಅವ ತಂಗಿ ಮದುವೆ ಮಾಡ್ತಾನ? ಅಲ್ಲ, ಅವನ ಮದುವೆನ ಸನಿಯಕ ಬಂದತೆ. ಜತ್ತದ ಜೈಲ್ನ್ಯಾಗ ಹೋಗಿ ಪೊಲೀಸರು ಮಾಡ್ತಾರ ಅವನ ಮದುವೆನ.
ನನ್ನ ಮಗನ ಯಾಕೆ ಜೈಲಿಗೆ ಹಿಡ್ಕೊಂಡ್ರು ಹೋಗ್ಯಾರ? ಅಂತದ್ ಏನ್ ಮಾಡ್ಯಾನ್ರಿ ನನ್ನ ಮಗ?
ಏನ್ ಮಾಡ್ಯಾನ? ಊರ್ಗೌಡ್ರನ್ನ ಕೆಡಿ ಕೆಡಿ ಬಂದಾನ, ಎಳೆದು ಬಡದಾನ. ಆಗ ಅವನ್ನ ಅವರು ಜೈಲಿಗೆ ಕಳಿಸ್ತಿದ್ರ. ಆದ್ರ ನಿನ್ನ ಮುಖ ನೋಡಿ ನಾನ ಬಿಟ್ಟೆ ನಿಜನೇ. ನೋಡುವ, ನೀನು ನೀನು ಒಳ್ಳೆ ಒಳಕ್ಕಿ, ನೀನು ಊರ್ಗೌಡ್ತಿ ಆಗ್ತಿ, ನೀನು ಊರ್ಗೌಡ್ತಿ. ಒಪ್ಕೊಂಡ್ ಬಿಡು ನರಸವ್ವ, ಒಪ್ಕೊಂಡ್ ಬಿಡು, ಎಲ್ಲ ಶುದ್ಧ ಆಗ್ತತಿ.
ಏಯ್ ಒಡಕ ಗಡಿಗೆ ಮುಸುಡಿ ಅವನ ಜಾಸ್ತಿ ಹೊತ್ತ ಹೊತ್ನಿ ಅಂದ್ರ ಮಂದ್ಯಾಗ ಹೋಗಿ ಬಿದ್ದಿ. ಆ ನಾನು ಗೌಡ್ಗ ಮಿಶ್ರ ಆಗಬೇಕ, ಮಿಶ್ರ ಆಗ್ಬೇಕ.
ಏನೋ ಒಂದು ಮನುಷ್ಯರಲ್ಲವ ಕುಲಕರ್ಣಿಯಾರು.
ಬರ್ವಾ ಲಕ್ಷ್ಮಣ.
ಬಾ ಅಣ್ಣ ಬಾ.
ಅಲ್ಲ ಅಲ್ಲ, ಯಾವಾಗ ಬಂದಿ?
ಇವ್ರ
ಏನ್
ಈ ಚಾವಡಿಯಿಂದ ಯಾವಾಗ ಬಂದಿ? ಏನು ಹೊಸ ಸುದ್ದಿ ತಂದಿ ಮೊದಲು ಬಗಳು?
ನಾ ಹೇಳ್ತೇನೆ, ನಾವೇನ್ ಹೇಳ್ತಾನ ಐತಲ್ಲ ಆ ಗೌಡ. ಏ ಸುಮ್ಮನೆ ನೀನ್ ಹಿಂಗೆ ಮಾಡಿ ಮಾಡಿ ಇವ್ರ ತಲೆ ಮ್ಯಾಗ ಹತ್ತಿ ಕೂತಾರ. ಅಣ್ಣ ನಾ ಹೇಳ್ತೇನೆ ಕೇಳು, ಆ ಗೌಡ್ಗ ನಿನ್ನ ಹಾಕು ಅಂತ ಹೇಳಕತ್ತ ನೀವ.
ನೋಡ ಲಕ್ಷ್ಮಣ, ವಿಚಾರ ಮಾಡು, ದುಡುಕ ಬೇಡ. ಇದು ನಾ ಹೇಳೋ ಮಾತಲ್ಪ, ನಿಮ್ಮ ಧರ್ಮದೊಳಗ ಹೆಣ್ಣುಗಳನ್ನ ದೇವರಿಗೆ ಬಿಡೋ ಪದ್ಧತಿ ಐತಿ. ಆ ಪದ್ಧತಿ ಪ್ರಕಾರ ಕೇಳಿನಿಪ್ಪ ನಾ.
ಏನದು ಪದ್ಧತಿ? ನಮ್ಮಂತ ತಿಳಿಲಾರ ಜನಕ್ಕ ಅದು ಪದ್ಧತಿ ಇದು ಪದ್ಧತಿ ಅಂತ ಹೇಳಿ ದೇವ್ರ ಹೆಸರಿನಾಗ ಸುಳ್ಳು ಬಿಡ್ತೀರಿ. ದೇವ್ರು ಸುಳ್ಳಾಡ್ಬೇಕನ್ನೋಂಗಿದ್ರ ನಮ್ಮ ಹೆಣ್ಮಕ್ಳೇನು, ನಿಮ್ಮ ಹೆಣ್ಮಕ್ಳೇನು? ನೀವ್ಯಾಕೆ ಬಿಡ್ಲಿಲ್ಲ ಸುಳ್ಯಾರನ್ನ? ಕುಲಕರ್ಣ್ಯಾರ ಈ ಕಾಲ ಬದಲಿಯಾಗೈತ್ರಿ, ಇನ್ನಾರ ಸ್ವಲ್ಪ ತಿಳ್ಕೊಂಡೀರಿ.
ಏ ನಿಮ್ಮದು ದೇವದಾಸಿಯರ ವಂಶ, ನಮ್ಮದು ಅರ್ಚಕರ ವಂಶ. ನೀವ್ ಯಾವಾಗ್ಲೂ ನಮ್ಮ ಸೇವಾನ ಮಾಡಬೇಕು. ಇದು ನಾ ಹೇಳುವ ಮಾತಲ್ಲಪ್ಪ, ಆದಿ ಅನಾದಿ ಕಾಲದಿಂದ ನಡೆದುಕೊಂಡು ಬಂದ ಪದ್ಧತಿ ಪದ್ಧತಿ.
ಏ ಅಣ್ಣ, ನನ್ನ ಮಗನ ಕುಲಕರ್ಣಿ, ನಿನಗ ತಿಳಿಸಿ ತಿಳಿಲಿಲ್ಲ ಮಗನ, ನಿನಗ ನಾಲ್ಕು ತಿಳಿಸೇ ಹೇಳ್ತಂತೇಳಿ.
ಆ ಗೌಡನ ಹೊರವಾಗಿ ನನ್ನ ಹೊರಗೆ ಅಲ್ಲೇ ಮಗನ.
ಅಣ್ಣ, ಪೊಲೀಸರು ನಿನ್ನ ಹಿಡ್ಕೊಂಡು ಹೋಗ್ತಾರಂತ ಹೌದೇನಣ್ಣ?
ಹೌದೇನಣ್ಣ?
ಯಾರು ಹೇಳಿದ್ರವ ನಿಮಗಿದನ್ನ?
ಯಾರು ಯಾಕೆ ಅಣ್ಣ, ನೀನು ಕುಲಕರ್ಣಿನ ಹೊಡೆದಿ ಅಂತ, ಚಾವಡಿ ಸುಟ್ಟಿ ಅಂತ ಎಲ್ಲರೂ ಸೇರಿ ನೀನು ಪೊಲೀಸರು ಕರೆಸಿ ನಿನ್ನ ಜೈಲಿಗೆ ಹಾಕಬೇಕು ಅಂತ ನಿಂತಾರಂತೆ ಅಣ್ಣ. ಈಗ ಈ ಕುಲಕರ್ಣಿನ ಹೇಳು ಹೋದ ಅಣ್ಣ.
ಲಕ್ಷ್ಮಣ, ಒಂದ್ ವೇಳೆ ಹಂಗೇನಾದ್ರೂ ಆದ್ರೆ ನಾ ಜೀವನದಿಂದ ಬದುಕಿ ಉಳಿಯೋದಿಲ್ಲ ಲಕ್ಷ್ಮಣ, ನಾ ಜೀವನದಿಂದ ಬದುಕಿ ಉಳಿಯೋದಿಲ್ಲ.
ಯವ್ವ
ನನಗೂ ಕಣ್ಣು ಮುಚ್ಚಾಕ್ ಬಂದಾವು. ಮನ್ಯಾಗ ವಯಸ್ಸಿಗೆ ಒಂದು ತಂಗಿದಾಳ. ಒಂದು ವೇಳೆ ಹಂಗೇನಾದ್ರೂ ಆದ್ರ ನಾನು
ಹೌದಣ್ಣ ಹೌದು. ಒಂದು ವೇಳೆ ಪೊಲೀಸರು ನೀನು ಹಿಡ್ಕೊಂಡು ಹೋಗ್ಬಾರ್ದಣ್ಣ. ಹಿಡ್ಕೊಂಡು ಹೋಗಿದ್ದಕ್ಕೆ ಆದ್ರ ದೊಡ್ಡ ಅನಾಹುತನ ಆಕೈತಿ.
ಯವ್ವ,
ಯಾಕಂದ್ರ ಮೊದ್ಲ ನಿನ್ನ ಮ್ಯಾಲ ದ್ವೇಷ ಕಾರ್ತಾರ, ಈಗ ನನ್ನ ಮ್ಯಾಲ ಕಣ್ಣಿಟ್ಟಾರ. ನಿನ್ನ ಪೊಲೀಸರು ಹಿಡ್ಕೊಂಡು ಹೋಗಿದ್ದ ಕರೆ ಆದ್ರ ನನ್ನ ಎಳೆದಾಡಿ ಮಾನ ಕಳೆದು ಬಿಡ್ತಾರ ಅಣ್ಣ.
ನನ್ನ ಒಂದು ಕಣ್ಣೀರು ಹಾಕಿದ್ರ ನೀನು ಉಳ್ಬೇಕಿಲ್ವಾ ತಂಗಿ? ನಿನ್ನ ಶೀಲಕ್ಕೆ ಆಗಲಿ, ಬೇರೆ ಯಾರು ಮನೆ ಹೆಣ್ಣು ಮಕ್ಕಳ ಶೀಲಕ್ಕೆ ಆಗಲಿ, ನಮ್ಮವರೇ ಆಗಲಿ ಬೇರೆ ಯಾರೇ ಆಗಲಿ, ಕೈ ಹಾಕಿದ್ದು ಕಣ್ಣಾರೆ ಕಣ್ಣಂದ್ರ ಅಂದವ್ರ ರಕ್ತದಿಂದ ಈ ಭೂಮಿ ಬಯಸ್ಬಿಡ್ತೇನೆ. ಅಬ್ಬರು ಸೆದರಿ ಬಂದ್ರ ಅವರ ಕೊಪ್ಪಿ ದೇಹವನ್ನು ಇಬ್ಬಾಗ ಮಾಡಿಬಿಡ್ತೇನೆ. ನಡ್ರಿವ ನಡ್ರಿ, ನೀವೇನ್ ಚಿಂತೆ ಮಾಡ್ಬೇಡ್ರಿ, ಬರವ.